ವಿಜಯಣ್ಣ ದಾರಿಲಿ ಬರ್ತಾ ಹಾಸ್ಯ ಮಾಡ್ತಾ ಹೇಳಿದ್ರು, ಬೇರೆ ಎಲ್ಲಾ ಕ್ಷೇತ್ರಗಳಲ್ಲೂ ವೀಕ್ಷಕರನ್ನ ಕಳಿಸಿ ಯಾರ ಅಭ್ಯರ್ಥಿ ಆಗ್ಬೇಕು ಏನು ಅಂತ ಹೇಳಿ ಕಾರ್ಯಕರ್ತರಲ್ಲಿ ಕೇಳಿದಾಗ ಬೇರೆ ಬೇರೆ ರೀತಿಯ ಹೆಸರುಗಳು ಎಲ್ಲ ಕ್ಷೇತ್ರಗಳಲ್ಲೂ ಬಂದಿತ್ತು. ನಿನ್ ಕ್ಷೇತ್ರದಲ್ಲಿ ಎಲ್ಲಾ ಕಾರ್ಯಕರ್ತರು ಒಂದೇ ಹೆಸರು ಹೇಳಿದ್ದು, ಇಲ್ಲಿ ಯಾವುದೇ ಗೊಂದಲ ಇಲ್ಲದಲೆ ಒಂದೇ ರೀತಿ ಒಂದೇ ಒಗ್ಗಟ್ಟಿನಿಂದ ಕೆಲಸ ನಡೀತಾ ಇರುವಂತದ್ದು ಬೆಂಗಳೂರು ದಕ್ಷಿಣದಲ್ಲಿ ಅಂತ ಮಾತನಾಡ್ತಾ ಹೇಳಿದ್ರು. ಇದು ನನಗ್ ಕೊಟ್ಟಂತ ಸರ್ಟಿಫಿಕೇಟ್ ಅಲ್ಲ, ಇದು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಎಲ್ಲ ನಮ್ಮ ಕಾರ್ಯಕರ್ತರು ಯಾವ ರೀತಿ ಇದ್ದಾರೆ ಅನ್ನೋದಕ್ಕೆ ಕೊಟ್ಟಂತ ಸರ್ಟಿಫಿಕೇಟ್ ನಮ್ಮ ರಾಜ್ಯಾಧ್ಯಕ್ಷರು. ನಾನಿವತ್ತು ಬಹಳ ಹೆಮ್ಮೆಯಿಂದ ಮತ್ತೆ ಉತ್ಸಾಹದಿಂದ ಹೇಳಬಲ್ಲೆ, ಕಳೆದ ಐದು ವರ್ಷಗಳಲ್ಲಿ ನಮ್ಮೆಲ್ಲರ ಒಂದು ತಂಡ ಭಾರತೀಯ ಜನತಾ ಪಾರ್ಟಿಯನ್ನ ದಕ್ಷಿಣ ಜಿಲ್ಲೆಯಲ್ಲಿ ಮತ್ತಷ್ಟು ಗಟ್ಟಿ ಮಾಡುವಂತ ಕಡೆಗೆ ನಾವೆಲ್ಲರೂ ಪ್ರಯತ್ನ ಮಾಡಿದ್ದೇವೆ. ಅದರ ಫಲವಾಗಿ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಇರ್ಬೋದು ಅಥವಾ ನಂತರ ಬಂದಂತ ವಿಧಾನಸಭಾ ಚುನಾವಣೆ ಇರ್ಬೋದು, ಎಲ್ಲ ಚುನಾವಣೆಗಳಲ್ಲೂ ಕೂಡ ಸೋತಂತ ಕ್ಷೇತ್ರಗಳಲ್ಲೂ ಕೂಡ ಹಿಂದೆ ನಮ್ಮ ಅಭ್ಯರ್ಥಿಗಳಲ್ಲಿ ಎಷ್ಟು ವೋಟ್ ತಗೊಂಡಿದ್ರೋ ಅದಕ್ಕಿಂತ ಜಾಸ್ತಿ ವೋಟ್ಗಳನ್ನ ನಮ್ಮ ಅಭ್ಯರ್ಥಿಗಳು ಗೋವಿಂದರಾಜನಗರ, ವಿಜಯನಗರ ಮತ್ತು ಬಿ ಟಿ ಎಂ ಲೇಔಟ್ ಕ್ಷೇತ್ರಗಳಲ್ಲೂ ಕೂಡ ತೆಗೆದುಕೊಂಡ್ರು. ಅಂದ್ರೆ ಪಾರ್ಟಿ ಬೆಳೆದಿಲ್ಲ, ಪಾರ್ಟಿ ಮತ್ತಷ್ಟು ಗಟ್ಟಿಯಾಗಿದೆ. ಕಳೆದ ಹತ್ತು ವರ್ಷದಲ್ಲಿ ದೇಶದ ಮತದಾರರ ಆಶೀರ್ವಾದದಿಂದ ನರೇಂದ್ರ ಮೋದಿಯವರು ಸುಮಾರು ಮೂವತ್ತು ವರ್ಷದ ನಂತರ ಪೂರ್ಣ ಬಹುಮತದ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಸರ್ಕಾರವನ್ನ ಇಡೀ ದೇಶದಲ್ಲಿ ನಡೆಸಿದ್ದಾರೆ. ಹತ್ತು ವರ್ಷದ ಹಿಂದೆ ಮತ್ತು ಹತ್ತು ವರ್ಷದ ನಂತರದ ಭಾರತದ ಚಿತ್ರಣ ಒಂದ್ ನಿಮಿಷ ನಾವು ಕಣ್ಮುಂದೆ ತೆಗೆದುಕೊಂಡ್ರೆ ಯಾವ ಮಟ್ಟದಲ್ಲಿ ದೇಶ ಪರಿವರ್ತನೆ ಆಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಹತ್ತು ವರ್ಷ ಹಿಂದೆ ನಾವು ಪೇಪರ್ ತೆಗೆದು ಹೆಡ್ಲೈನ್ಸ್ ನೋಡಿದ್ರೆ ಪ್ರತಿ ದಿವಸ ಪೇಪರ್ನಲ್ಲಿ ಎರಡು ಲಕ್ಷ ಕೋಟಿ ರೂಪಾಯಿಯ ಟೂ ಜಿ ಹಗರಣ, ಹತ್ತು ಲಕ್ಷ ಕೋಟಿ ರೂಪಾಯಿಯ ಕಲ್ಲಿದ್ದಲು ಹಗರಣ, ಹೀಗೆ ಪ್ರತಿ ದಿವಸ ಭ್ರಷ್ಟಾಚಾರದ ಸುದ್ದಿಗಳೇ ಪೇಪರ್ನಲ್ಲಿ ಇರ್ತವೆ. ಆದ್ರೆ ಇವತ್ತು ನಾವು ಪೇಪರ್ನ ತೆಗೆದ್ರೆ ಭ್ರಷ್ಟಾಚಾರದ ಸುದ್ದಿ ಅಲ್ಲ, ಬದಲಾಗಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ನ ಮೂಲಕ ಮೂವತ್ತು ಲಕ್ಷ ಕೋಟಿ ರೂಪಾಯಿಯನ್ನು ಸರ್ಕಾರ ಉಳಿಸಿರುವಂತ, ತೆರಿಗೆ ಹಣವನ್ನು ಉಳಿಸಿರುವಂತ ಕಥೆಗಳು ಇವತ್ತು ನ್ಯೂಸ್ ಪೇಪರ್ನಲ್ಲಿದ್ದಾವೆ.
ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರಜ್ಞಾವಂತ ಮತದಾರರು, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕನ್ನಡ ನಾಡಿನ ಪ್ರಜ್ಞಾವಂತ ಮತದಾರರು ಮುಂದೆ ನಾಲ್ಕನೇ ತಾರೀಕು ಜೂನ್ ನಾಲ್ಕನೇ ತಾರೀಕು ಮತ ಎಣಿಕೆ ಆಗ್ತದಲ್ಲ, ನಾಡಿನ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಗಳನ್ನ ಗೆಲ್ಸೋದ್ರ ಮುಖೇನ ಸಿದ್ದರಾಮಯ್ಯನವರ ಪ್ರಶ್ನೆಗೆ ಉತ್ತರವನ್ನು ನೀಡ್ತಾರೆ ಅನ್ನೋ ಮಾತನ್ನ ನಾನು ಹೇಳಿದ್ದೇನೆ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿ ಅಲ್ಲ, ಈ ದೇಶದ ಪ್ರಧಾನ ಸೇವಕ ಅಂತ ಹೇಳಿ ಹಗಲು ರಾತ್ರಿ ಹೊತ್ತು ದೇಶದ ಅಭಿವೃದ್ಧಿಗೆ ಶ್ರಮವನ್ನು ಹಾಕ್ತಾ ಇರ್ತಕ್ಕಂಥ ನಮ್ಮ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು. ಮೋದಿಜಿಯವರು ಏನು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಬೆಂಗಳೂರಿಗೆ ಕರ್ನಾಟಕ ರಾಜ್ಯಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ನಾವು ಉಲ್ಲೇಖ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಒಂದ್ ಮಾತನ್ನ ಸ್ಪಷ್ಟವಾಗಿ ಹೇಳ್ತೇನೆ, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅಧಿಕಾರವನ್ನ ವಹಿಸಿಕೊಂಡಂತ ಕಳೆದ ಹತ್ತು ವರ್ಷಗಳಲ್ಲಿ ಒಂದು ದಿನನೂ ಸಹ ಒಂದು ದಿನನೂ ಸಹ ವಿಶ್ರಾಂತಿಯನ್ನ ಪಡೆದುಕೊಳ್ಳದೇನೆ ಹಗಲು ರಾತ್ರಿ ದೇಶದ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತಾ ಇರ್ತಕ್ಕಂಥವ್ರು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಬಂಧುಗಳೇ, ಅಷ್ಟೇ ಅಲ್ಲ, ಸ್ವತಃ ಅವರ ತಾಯಿಯವರು ಅವರ ತಾಯಿಯವರು ಮೋದಿಜಿಯವರ ಹೆತ್ತಂತ ತಾಯಿಯವರು ಸಹ ಮೋದಿಯವರಿಂದ ದೂರ ಆದಾಗ ನರೇಂದ್ರ ಮೋದಿಜಿಯವರು ಹೋಗ್ತಾರೆ ಅಹಮದಾಬಾದ್ಗೆ, ಅಂತ್ಯ ಸಂಸ್ಕಾರವನ್ನ ಮಾಡ್ತಾರೆ, ವಿಧಿವತ್ತಾಗಿ ಎಲ್ಲ ಅಂತ್ಯ ಸಂಸ್ಕಾರ ಅಂತ್ಯ ಸಂಸ್ಕಾರ ಮುಗೀತದೆ. ಮರುಕ್ಷಣ, ಮಾರನೇ ದಿನ ಅಲ್ಲ, ಮರುಕ್ಷಣ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ದೆಹಲಿಗೆ ಹೋಗಿ ಅವರ ಕಚೇರಿಯಲ್ಲಿ ಕೂತು ದೇಶದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಾರೆ. ಇದು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು.